ಅಯ್ಯೋ ಅತ್ತೆ, ಅತ್ತೆ, ನನ್ನ ಮಗ ಬರ್ಲಿಲ್ವಲ್ಲ ಅತ್ತೆ? ಆಲೆ ಅವ್ನು ಕಳೆದೋಗಿ 2 ದಿವಸ ಆಯ್ತು. ಅಯ್ಯೋ, ಇನ್ನು ಯಾವಾಗ ಬರ್ತಾನೋ ಏನು, ಏನಾಗಿದ್ದಾನೋ ಏನೋ. ಅಯ್ಯೋ ಅಯ್ಯೋ ಅತ್ಗೆ, ಆ ಥರ ಎಲ್ಲ ಅಪಶಕುನ ಮಾತಾಡ್ಬೇಡಿ, ಸುಮ್ನಿರಿ ಅತ್ಗೆ. ಕರ್ಣನ್ಗೆ ಏನೂ ಆಗಿರಲ್ಲ, ಸಿಕ್ಕೇ ಸಿಗ್ತಾನೆ, ಸುಮ್ನಿರ್ರಿ. ನೀವು ಅಳಬೇಡಿ, ಆ ಥರ ಎಲ್ಲ ಯೋಚನೆ ಮಾಡಬೇಡಿ, ಸುಮ್ನಿರಿ ಅತ್ಗೆ. ಇನ್ನೇನ್ ಮಾಡ್ಲೆ ಸೀತಾ, 2 ದಿವಸ ಆದ್ರೂ ನನ್ನ ಮಗ ಬರ್ಲಿಲ್ಲ ಅಂದ್ರೆ ಹಾ ಮತ್ತೆ ಭಯ ಆದಂಗ ಆಗುತ್ತೆ ನನಗೆ. ಏನಾದ್ನೋ ಏನೋ, ಅವ್ನಿಗೆ ಏನ್ ಮಾಡಿದ್ರೋ ಏನೋ ಅಂತಾನ.
ಜಿಲೇಬಿ, ಏನೂ ಆಗಲ್ಲ, ಸುಮ್ಮನಿರು ಜಿಲೇಬಿ, ಸಿಕ್ಕೇ ಸಿಗ್ತಾನೆ ನಮ್ಮ ಮಗ. ನೀನು ಅಳ್ಬೇಡ, ಸುಮ್ಮನಿರು. ಪೊಲೀಸ್ನವರು ಹುಡ್ಕೊಂಡ್ ಬಂದೇ ಬರ್ತಾರೆ ಅನ್ಸುತ್ತೆ ಇವತ್ತು. ಹೇಳಿದ್ರು, ಇವತ್ತೆಲ್ಲೇ ಇದ್ರು ನಿಮ್ಮ ಮಗುನ ಪತ್ತೆ ಹಚ್ಚೇ ಹಚ್ತೀವಿ ಅಂತನ ಹೇಳಿದ್ದಾರೆ ಆ ಮೇಡಮರು. ಆ ಮೇಡಮರು ತುಂಬ ನಿಷ್ಠಾವಂತ ಅಧಿಕಾರಿ, ಹುಡುಕೆ ಹುಡುಕ್ತಾರೆ, ಸುಮ್ಮನಿರು.
ಅಯ್ಯೋ, ಯಾವಾಗ ಹುಡುಕ್ತಾರೋ ಏನೋ. 2 ದಿವಸ ಆಯ್ತು, ನನ್ನ ಮಗ ಊಟ ಮಾಡಿದ್ನೋ ಬಿಟ್ನೋ ಹೇಗಿದಾನೋ. ಅಯ್ಯೋ, ಅಮ್ಮ ಅಮ್ಮ ಅಂತ ಎಷ್ಟು ಸರಿ ಹತ್ತಿದಾನೋ ಏನೋ. ರೀ, ಏನಾಗಿದ್ದಾನೆ ಅಂತ ಹೋಗ್ರಿ, ಜಲ್ದಿ ನೋಡ್ರಿ, ಪೊಲೀಸ್ನನ್ನು ಕೇಳ್ಕೊಂಬರ್ರಿ.
ಸುಮ್ಮನಿರು ಜಿಲೇಬಿ, ಅವರೇ ಮಗು ಸಿಕ್ಕಿದ ತಕ್ಷಣ ನಿಮ್ಮ ಮನೆ ಹತ್ರ ಕರ್ಕೊಂಬರ್ತೀವಿ ಅಂತ ಹೇಳಿದ್ದಾರೆ, ಬರ್ತಾರೆ ಅನ್ಸುತ್ತೆ, ಸುಮ್ಮನಿರು.
ಶಿವ ಅವರೇ, ಶಿವ ಅವರೇ. ಅಣ್ಣ, ಯಾರೋ ಕರ್ದಂಗಾಯ್ತು ನೋಡು, ಯಾರು ಅಂತನ? ಪೊಲೀಸ್ನವ್ರೇ ಇರ್ಬೇಕೇನೋ, ನೋಡೋಣ ಜಲ್ದಿ. ಕರ್ಣ ಸಿಕ್ಕದ್ನೋ ಏನೋ. ಅಮ್ಮ ಅಮ್ಮ ಅಮ್ಮ. ಬಾರ್ದು ಪುಟ್ಟ, ನಿಮ್ಮಮ್ಮ ಬಂದ್ರು, ನಿಮ್ಮಪ್ಪ ಬಂದ್ರು ನೋಡು. ಹಾ, ನಿಮ್ಮಮ್ಮನೂ ಇಲ್ಲೇ ಇದ್ದಾರೆ, ಅಳಬಾರ್ದು, ಸುಮ್ನಿರು.
ಮರೇ, ನನ್ನ ಮಗ ಸಿಕ್ಕದ್ನ? ಕರ್ಣ, ಕರ್ಣ!
ಹೌದು ಕಣ್ರಿ, ಈ ಸೇಳಿ ಅನ್ನೋಳೆ ಕಿಡ್ನಾಪ್ ಮಾಡ್ಬಿಟ್ಟು ಅಲ್ಲಿ ಯಾರೋ ಗೊತ್ತಿರೋರ್ ಮನೇಲಿ ಬಚ್ಚಿಟ್ಟಿಟ್ಬಿಟ್ಲು. ಪಾಪ ಈ ಮಗು ಅಳ್ತಾ ಐತೆ ಒಂದೇ ಸಮಕ್ಕೆ. ಅವರು ಏನೋ ಅಂತ ಏನೋ ಟಾರ್ಚರ್ ಕೊಟ್ಟಿಲ್ಲ ಮಗುಗೆ, ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಆದ್ರೆ ಮಗು ತಂದೆ ತಾಯಿನ ಬಿಟ್ಟು ಎಲ್ಲಿ ಊಟ ಮಾಡುತ್ತೆ, ತಿಂಡಿ ಮಾಡುತ್ತೆ ಹೇಳಿ, ಮಲ್ಕೊಳ್ಳುತ್ತೆ ಹೇಳಿ? ಒಂದೇ ಸಮಕ್ಕೆ ಅಳ್ತಾ ಐತೆ. ಸ್ವಲ್ಪನೂ ಕರುಣೆನೇ ಇಲ್ವಲ್ಲ ಇವಳಿಗೆ? ಚಿಕ್ಕ ಮಗುನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾಳೆ. ತಗೊಳ್ಳಿ ನಿಮ್ಮ ಮಗುನ.
ಬಾರೋ ಕರ್ಣ, ಬಾ. ಅಯ್ಯೋ ಪಾಪು, ಅಯ್ಯೋ, 2 ದಿವಸ ಆಯ್ತಲ್ಲ ನಿನ್ನ ಮುಖ ನೋಡಿ. ಅಯ್ಯೋ, ಹೇಗಿದೆಯೋ ಪಾಪು? ಅಯ್ಯೋ ಅಯ್ಯೋ, ನನ್ನ ಕಂದ, ಊಟ ಮಾಡಿದ್ಯೋ ಇಲ್ವೋ?
ರೀ ರೀ, ನನ್ ಮಗ ಬಂದ, ನನ್ ಮಗ ಬಂದ, ತೋರಿಸ್ರಿ. ಅಮ್ಮ ಅಮ್ಮ ಅಮ್ಮ. ಅಯ್ಯೋ ಕರ್ಣ, ಕರ್ಣ, ನಾನು ಇಲ್ಲೇ ಇದ್ದೀನಪ್ಪ. ನಿಮ್ಮಮ್ಮ ಇಲ್ಲೇ ಇದ್ದೀನಿ ಕಣೋ, ಅಳಬೇಡ. ಬಾರೋ ಬಾರೋ ನನ್ನ ಮಗನೇ. ಅಯ್ಯೋ ದೇವರೇ, ನನ್ನ ಮಗುಗೆ ಯಾಕಪ್ಪ ಇಂಥ ಕಷ್ಟ ಕೊಟ್ಟೆ? ಅಯ್ಯೋ,
ಮೊಮ್ಮಗ ಬಂದ, ಬನ್ನ. ಸೀತಾ, ಎಲ್ಲಿ ನನ್ನ ಮೊಮ್ಮಗ?
ಅತ್ತೆ, ಇಲ್ಲೇ ಇದ್ದಾನತ್ತೆ ನಿನ್ ಮೊಮ್ಮಗ. ಅಯ್ಯೋ ನೋಡಿ, ಎಷ್ಟು ಸ್ವರ್ಗೋಗಿದ್ದಾನೆ 2 ದಿವಸಕ್ಕೆ. ಪಾಪಿಗಳು ನನ್ನ ಮಗನ ಮೇಲೇನೆ ಕಣ್ಣಾಕ್ಬಿಟ್ಟಿದ್ದಾರೆ. ಅಯ್ಯೋ, ನಾವ್ ಯಾಕೆ ಯಾರಿಗೆ ಏನ್ ಅನ್ಯಾಯ ಮಾಡಿದ್ವಿ?
ಅಯ್ಯೋ ದೇವ್ರೇ, ಸಿಕ್ಕದ್ನ ಸದ್ಯ. ದೇವ್ರ ದೊಡ್ಡ ಸಿಕ್ಬಿಟ್ಟ. ಆ ದೇವ್ರು ನಮ್ಮನ್ನ ಕೈ ಬಿಡ್ಲಿಲ್ಲ. ನಮ್ಮ ಪಾಪಗೆ ಏನು ತೊಂದರೆ ಆಗಿಲ್ವಲ್ಲ ಸದ್ಯ. ಹೋಗಮ್ಮ, ಕರ್ಕೊಂಡೋಗಿ ಹಾಲು ಏನಾದರೂ ಕಾಯಿಸಿ ಕುಡ್ಸೋಗೋಗಿ. ಪಾಪ ಎಷ್ಟು ಹೊಟ್ಟೆ ಹಸ್ಕೊಂಡಿದ್ದೇನೋ ಏನೋ, ಎಷ್ಟು ಹತ್ತಿದಾನೋ ಏನೋ, ಅಮ್ಮ, ಅಜ್ಜಿ, ಅಪ್ಪ ಅಂತಾನ. ಹಾಂ.
ಹೌದು ಅದಕ್ಕೆ ಕರ್ಕೊಂಬನ್ನಿ, ಹಾಲು ಕುಡಿಸಿರಂತೆ. ಸರಿ ನಡಿ ಸೀತಾ, ಮನೇಲಿ ಹಾಲಿದಾವಲ್ಲ ಟೀಗಂತ ಇಟ್ಕೊಂಡಿರೋವು, ಅವನ್ನೇ ಕಾಸ್ ನಡಿ, ಹಾಲು ಕುಡ್ಸನ. ನಡಿ ನಡಿ ಜಲ್ದಿ. ಪಾಪು ಅಳ್ಬೇಡ ಅಳ್ಬೇಡ, ಸುಮ್ನಿರಪ್ಪ.
ಮೇಡಮರೇ, ನನ್ನ ಮಗ ಎಲ್ಲಿ ಸಿಕ್ತಾ? ಯಾರು ಹೊತ್ಕೊಂಡೋಗಿದ್ರು? ಹಾಂ, ಹೇಳಿ ಮೇಡಮರೇ.
ಯಾರು ಇಲ್ಲಪ್ಪ, ಇಲ್ಲ ಇಲ್ವಾ? ಅದೇ ನಿನಗೆ ಅವಾಜ್ ಹಾಕಿ ಎದುರಿಸ್ಬಿಟ್ಟು ಹೋಗ್ಬಿಟ್ಟಿದ್ಲು ಅಂತ ಹೇಳ್ದಲ್ಲ ನೀನು ಸೇಳಿ ಅಂತ, ಅವಳೇ ನಿನ್ ಮಗುನ ಕಿಡ್ನಾಪ್ ಮಾಡಿ ಅಲ್ಲಿ ಯಾರೋ ಯಾರ ಯಾರ ಮನೇಲನೋ ಬಿಟ್ಟಿದ್ದಾಳೆ, ತಗೊಂಡೋಗಿ. ಹಾ, ಇಲ್ಲೇ ಇದ್ದಾಳೆ ನೋಡಿ. ಅವಳ ಜೈಲಿಗೆ ಸ್ಟೇಷನ್ಗೆ ಕರ್ಕೊಂಡು ಸರಿಯಾಗಿ ಬೆಂಡೈತೀವಿ, ಅವಾಗ ತೋರಿಸ್ತೀನಿ ಅಂತೇಳಿ ಕರ್ಕೊಂಡು ಹೋದ್ಲು. ಈಗ ಕರ್ಕೊಂಡು ಹೋಗಿದ ತಕ್ಷಣ ನಾವು ಹೋಗ್ಬಿಟ್ಟು ಆ ಮಗುನ ಎತ್ಕೊಂಡ್ಬಂದು ಹಾಸ್ಪಿಟ್ಲ್ ಹತ್ರ ಹಂಗೇನೆ ಒಂದ್ಸರಿ ಮಗುನ ಚೆಕಪ್ ಮಾಡಿಸಿ ಕರ್ಕೊಂಡ್ ಬಂದಿದ್ದೀನಿ. ಹಾ, ಇವಳನ್ನ ಇವಾಗ ಕರ್ಕೊಂಡು ಹೋಗ್ತೀನಿ ಸ್ಟೇಷನ್ಗೆ. ಇಲ್ಲೇ ಇದ್ದಾಳೆ ನೋಡು ಮನೆಯಾಳಿ.
ಒಂದು ಮಗುನ ಕಳ್ತನ ಮಾಡ್ತೀಯಲ್ಲ ನೀನು ಒಬ್ಳು ಹೆಣ್ಣ, ಹಾ? ನಿನಗೆ ಸ್ವಲ್ಪನೂ ಕರುಣೆನೇ ಇಲ್ವಾ ಮಗು ಅನ್ನೋದನು? ಹಾ, ಥೂ, ನಿನ್ನಂತಳು ಹೆಣ್ ಜಾತಿಗೇನೆ ಅವಮಾನ, ನಿನ್ನಂತಳು ಬದುಕಿರಬಾರ್ದು.
ಥೂ, ಸೇಳಿ ಮನೆಯಾಳಿ, ಏನೇ ಅಲ್ಲ ನಿನ್ಗೇನ ದ್ವೇಷ ಇದೆ, ನಮ್ಮೇಲೆ ತೀರಿಸ್ಕೋಬೇಕಾಯ್ತು. ನಮ್ಮ ಮಗುನ ಯಾಕೆ ಹೊತ್ಕೊಂಡೋಗಿದೆ ಕಳ್ಳಿ? ಥೂ, ನೀನಂತೂ ಉದ್ಧಾರ ಆಗಲ್ಲ ಕಣೆ, ಉದ್ಧಾರ ಆಗಲ್ಲ, ನಾಶ ಆಗೋಗ್ತೀಯ. ಹಾ, ನಿನಗಂತೂ ಈ ಜನ್ಮದಲ್ಲಿ ಮಕ್ಕಳಾಗಲ್ಲ. ಶಿವ ಅವರೇ, ನೀವು ಕಾನೂನು ಕೈ ತಗೋಬೇಡಿ, ಸುಮ್ಮನೆ ಬಿಡಿ, ತೆಗಿರಿ ಕೈನ, ಹೊಡಿಬೇಡಿ, ನಾವು ನೋಡ್ಕೊಂತೀವಿ ಅವಳನ್ನ.
ಮೇಡಮರೇ, ಇವಳು ಮಾತ್ರ ಸುಮ್ಮನೆ ಬಿಡಬೇಡಿ, ಇವಳು ಮಾತ್ರ ಸುಮ್ಮನೆ ಬಿಡಬೇಡಿ. ಗಲ್ಲಿಗೇರಿಸ್ರಿ, ಗಲ್ಲಿಗೇರ್ಸ ಶಿಕ್ಷೆ ಕೊಡಬೇಕು ಇವಳಿಗೆ. ಇಂಥವ್ರಿಗೆ ಮಕ್ಕಳನ್ನ ಕಳ್ತನ ಮಾಡ್ಕೊಂಡು ಹೋಗೋರಿಗೆ ಮಕ್ಕಳು ಬೆಲೆ ಗೊತ್ತಿಲ್ಲ ಇವ್ರಿಗೆ. ಹಾಂ, ನಾವು ಮಗುಗೋಸ್ಕರನ ಎಷ್ಟು ವರ್ಷ ತಪಸ್ ಮಾಡಿದೀವಿ, ಎಷ್ಟು ವರ್ಷ ಪೂಜೆ ಪುನಸ್ಕಾರ ಆಸ್ಪತ್ರೆಗೆ ಅಂತ ಹೇಳಿ ಓಡಾಡಿದೀವಿ ಅಂತ ಇವಳಿಗೆ ಗೊತ್ತಿಲ್ಲ. ಹಾಂ, ನಮ್ಮ ಕಷ್ಟ ಯಾರ ಹತ್ರ ಹೇಳ್ಬೇಕು ಹೇಳಿ? ಈ ಥರ ಎಲ್ಲ ಮಕ್ಕಳನ್ನೆಲ್ಲ ಕಳ್ತನ ಮಾಡ್ಕೊಂಡು ಹಾಂ ಓದ್ಕೊಂಡು ಹೋದ್ರೆ.
Okay okay, cool down Shiva ಅವರೇ, ಕೂಲ್ ಡೌನ್, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಮಗು ಸಿಕ್ತಲ್ಲ, ಹಾ, ಕರ್ಕೊಂಡೋಗಿ ಅವಳನ್ನ ನಾವು ನೋಡ್ಕೊಂತೀವಿ. ನಡಿಯೇ, ಏನ್ ಮಕ ನೋಡ್ತಾ ಇದೆಯಾ, ನಡಿ. ಅದಕ್ಕೆ ಬನ್ನಿ, ಅದಕ್ಕೆ ಕರ್ಣನ್ಗೆ ಹಾಲು ಕುಡಿಸಿರಂತೆ, ಹಾಲು ಕಾಯಿಸ್ತೀನಿ ನಾನು. ಅರಮ್ಮ ಜಿಲೇಬಿ ತಗೊಂಬ, ನನ್ನ ಮೊಮ್ಮಗುನ್ ನಾನೊಂದ್ ಸ್ವಲ್ಪ ತೆತ್ಕೊಂತೀನಿ. ಅಯ್ಯೋ, 2 ದಿವಸ ಹೆಂಗಿತ್ತೋ ಏನೋ ಈ ಕಂದ. ತಗೊಳ್ಳಿ ಅತ್ತೆ ನಿನ್ ಮೊಮ್ಮಗುನ್ನ.
ಯಾಕೆ ಕಳ್ತೀರಾ ಜಿಲೇಬಿ? ಕಣ್ಣೀರು ಒರೆಸ್ಕೊಳ್ರಿ ಅಮ್ಮ, ಸಿಕ್ಕದ್ನಲ್ಲ ಪಾಪು, ಸುಮ್ಮನಿರ್ರಿ.
ಅಲ್ಲ ರೀ, ಈ ಸೇಳಿಗೆ ಮಗುನ್ನ ಕಳ್ತನ ಮಾಡುವಂಥದ್ದು ಏನಾಗಿತ್ತು? ಆ ಅವಳಿಗೂ ನಮಗೂ ಏನ್ ದ್ವೇಷ?
ಇದಕ್ಕೆಲ್ಲ ಕಾರಣ ಅವಳ ಮನೆಯಾಳಿ ಗೌರಿ, ಗೌರಿ ಇದ್ದಾಳಲ್ಲ ಅವಳೇನೆ. ನನ್ನ ಗಂಡಗೂ ಗಂಡನ ಮನೆಯವ್ರಿಗೂ ಬುದ್ಧಿ ಕಲಿಸ್ಬೇಕು, ಅವ್ರಿಗೆ ಏನಾದರೂ ಮಾಡಿ ನನ್ ಬಂದು ಕಾಲು ಇಟ್ಕೋಬೇಕು, ಹಂಗೆ ಮಾಡು ಅಂತ ನಾ ಹೇಳಿದಾಳೆ. ಅದಕ್ಕೆ ಈ ಸೇಳಿ ಇಂಥ ಕೆಲಸ ನೀಚ್ ಕೆಲಸ ಮಾಡಿದಾಳೆ. ನಡಿ, ಅನುಭವಿಸ್ತಾರೆ ಮಾಡಿರೋ ತಪ್ಪಿಗೆ ಸರಿಯಾಗಿ.
ಅಮ್ಮ ಅಮ್ಮ ಅಳ್ಬಾರ್ದು, ನಡಿಯಪ್ಪ, ನಿಮ್ಮ ಅಮ್ಮ ಇನ್ನು ಬತ್ತಾಳು ಹೊರಗಿದ್ದಾಳೆ, ನಡಿ. ಅರೇ ಜಿಲೇಬಿ, ಅಮ್ಮಯ್ಯ ಅಂತ ಅಳ್ತಾ ಇದ್ದಾನೆ, ಬಾ ಎತ್ಕೊ ಬಾ, ತೊಡೆ ಮ್ಯಾಕ್ ಹಾಕೊಂಡು ಒಂದ್ ಸ್ವಲ್ಪ ಹೊತ್ತು ತೊಟ್ ಬಾ, ಹಾಲು ಕಾಯಿಸ್ತಾ ಇದ್ದಾಳೆ ಸೀತಾ, ತಾಂಬತ್ತಾಳೆ ಕುಡ್ಸುವಂತೆ. ಅಮ್ಮ ಅಮ್ಮ, ಅಯ್ಯೋ ಪಾಪು, ನಿನ್ ಮುಖ ನೋಡಕ್ಕಾಗ್ತಿಲ್ವಲ್ಲಪ್ಪ, ಬಾ ತಗೊಳಮ್ಮ, ತೊಡೆ ಮ್ಯಾಕ್ ಹಾಕೊಂಡು ಮನಗ್ಸ್ಕೊಂಡ್ ಸ್ವಲ್ಪ ಹೊತ್ತು ಹಾಲು ಕಾಸ್ಕೊಂಬರೋವರೆಗೂ.
ಪಾಪು ಕರ್ಣ, ಅಳಬಾರ್ದಪ್ಪ, ಸುಮ್ಮನಿರು. ನಾವಿದ್ದೀವಲ್ಲ, ಅಪ್ಪ ಅಮ್ಮ ಅಜ್ಜಿ ಎಲ್ಲರೂ ಇದ್ದೀವಿ ನೋಡು.
ಅಪ್ಪ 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 ಅಮ್ಮ ಅಮ್ಮ,
ಇಲ್ಲೇ ಇದ್ದೀವಪ್ಪ ನಾವು, ಎಲ್ಲೂ ಹೋಗಿಲ್ಲ, ನಿನ್ನ ಜೊತೆಲೇ ಇದ್ದೀವಿ, ಸುಮ್ಮನಿರು.
ಅಲ್ಲಪ್ಪ ಶಿವ, ಆ ಗೌರಿಯಿಂದ ನಾವಿನ್ನೂ ಎಷ್ಟು ಅನುಭವಿಸ್ಬೇಕೋ ಏನೋ, ಈಗ ಅನುಭವಿಸಿರೋದೇ ಸಾಕು ಅಂತ ಹೇಳಿ ನಾವು ಮನೆ ಬಿಟ್ಟು ಕಳಿಸಿದ್ರೆ ಅದಕ್ಕೂ ನೆಮ್ಮದಿಯಾಗಿರಕ್ ಬಿಡ್ತಾ ಇಲ್ವಲ್ಲ. ಅಲ್ಲ, ನಮ್ಮಲ್ಲಿರೋ ಸಿಟ್ಟಿಗೆ ಆ ಪಾಪ ಆ ಪಾಪನ್ ಕಳ್ತನ ಮಾಡ್ಕೊಂಡು ಹೋದ್ರೆ ಏನ್ ಬರಂಗೈತೆ ಅವಳಿಗೆ? ಹಾ, ಅಲ್ಲ, ಮಾಡೋ ತಪ್ಪೆಲ್ಲ ಅವಳೇ ಮಾಡಿಬಿಟ್ಟು ಹಿಂಗೆಲ್ಲ ಮಗುನೆಲ್ಲ ಕಳ್ತನ ಮಾಡ್ಕೊಂಡು ಹೋಗ್ತಾಳಲ್ಲ ಅವಳು, ಅವಳಿಗೇನು ಸ್ವಲ್ಪನೂ ಮನುಷ್ಯತ್ವನೇ ಇಲ್ವೇನಪ್ಪ ಆ ಗೌರಿಗೆ? ಥೂ, ಇವಳಿಂದ ನಮ್ಮ ಮನೆ ಸರ್ವನಾಶ ಆಗ್ತೈತೆ. ಅಯ್ಯೋ, ಅಲ್ಲ ಅವಳಿಗಂತೂ ಮಗು ಆಗ್ಲಿಲ್ಲ, ಇದಕ್ಕಾದ್ರೂ ಹಾಗೈತಲ್ಲ, ಚೆನ್ನಾಗಿರ್ಬೇಕು ನೋಡ್ಕೊಂಡು ಒಂಬತ್ತೇ ಇಲ್ವಲ್ಲ ಅವಳಿಗೆ. ಶಿವ, ಎಂತ ಹೆಂಡ್ತಿನ ಕಟ್ಕೊಂಬಂದಪ್ಪ ನೀನು.
ಏನು ಮಾಡೋದಮ್ಮ, ನಮ್ಮ ಮನೆ ಬರೋವಾಗ ಹೆಂಗಿತ್ತೋ ಏನೋ. ಹೋಗಿ ಹೋಗಿ ಅಂತವಳ ಮದುವೆ ಮಾಡ್ಕೊಂಬಂದ್ವಿ. ಅವಳಿಗಂತೂ ಒಂದು ಮಗು ಕೊಡೋಕ್ಕಾಗಲಿಲ್ಲ. ಕೊನೆ ಪಕ್ಷ ನಮಗೆ ನೆಮ್ಮದಿನೂ ಕೊಡ್ಲಿಲ್ವಲ್ಲ ಅವಳು. ಹಾಂ, ಮಗು ಕೊಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಮನಸ್ಸಿಗೆ ನೆಮ್ಮದಿನೂ ಕೊಡ್ಲಿಲ್ವಲ್ಲ.
ಅದಕ್ಕೆ ಅದಕ್ಕೆ ತಗೊಳ್ಳಿ, ಕರ್ಣನ ಹಾಲು ಕುಡಿಸಿ. ಕರ್ಣ, ಕರ್ಣ, ತಾಳಪ್ಪ ಪಾಪು, ಹಾಲು ಕುಡಿ ತಗೋ.
ಆರ್ಸಿದ್ಯೇನಮ್ಮ? ಸೀತಾ, ಆರ್ಸಿದ್ಯಾ ಅಥವಾ ಇನ್ನೂ ಬಿಸಿ ಆಯ್ತೋ?
ಆರ್ಸಿದೀನಣ್ಣ, ಕಾಸು ಬಿಟ್ಟು ತಟ್ಟೆಗೆ ಹಾಕಿ ಆರ್ಸ್ಬಿಟ್ಟೆ ತಂದಿದ್ದೀನಿ. ಸ್ವಲ್ಪ ಬಿಸಿ ಐತೆ, ಏನೂ ಆಗಲ್ಲ, ಬಾಯೇನ್ ನಾಲ್ಗೆ ಏನು ಸುಡಲ್ಲ. ಕುಡಿಸಿ ಅತ್ತಿಗೆ, ಸ್ವಲ್ಪ ಬೆಚ್ಚಗಿತ್ತೆ ಅಷ್ಟೇನೆ.
ತಾಳಪ್ಪ ಚಿನ್ನು, ಕುಡಿ ಹಾಲು.
<laughs> ಬೇಡ ಬೇಡ.
ತಾಳಪ್ಪ ಕುಡಿ, ಹೊಟ್ಟಸ್ಕೊಂಡಿದ್ಯಾ, ಕುಡಿ, ಅಳಬಾರ್ದು ಕುಡಿ, ನಾವಿಲ್ಲೇ ಇದ್ದೀವಲ್ಲ, ಕುಡಿ, ಏನೂ ಆಗಲ್ಲ.
ಅಲ್ಲ ಅಣ್ಣ, ಮಗು ಅಂತಾನು ಕರುಣೆನು ತೋರ್ದಲೇನೆ ಈ ಕರುಣನ ಹೆಂಗಾದ್ರೂ ಓದ್ಕೊಂಡೋಗಿ ಇಟ್ಕೊಂಡಿದ್ರು ಅವರು. ಹಾ.
ಸೇಳಿ ಅಂತವ್ರಿಗೆ ಮಗು, ದೊಡ್ಡವರು, ಚಿಕ್ಕವರು ಅಂತ ಯಾವುದೂ ಭೇದ ಭಾವ ಇರಲ್ಲ ಸೀತಾ. ಹಾಂ, ಅವ್ರೊಂಥರ ರಾಕ್ಷಸರಿದ್ದಂಗೆ, ಬರೀ ಅದ್ರಾಗೆ ಜೀವನ ಮಾಡೋದು. ಇಂಥವು ಯಾನ ಕಿಡ್ನಾಪ್ ಮಾಡೋದು, ಕೊಲೆ ಮಾಡೋದು, ಅವ್ರ ಇವ್ರ ಮನೆ ಕಳ್ತನ ದರೋಡೆ ಮಾಡೋದು, ಇದೇ ಕಸಬು ಮಾಡ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಮಕ್ಕಳು ಅಂತನೂ ಯೋಚನೆ ಮಾಡಲ್ಲ ಅವರು. ಹಾಂ, ಕುಡಿಯಪ್ಪ ಕುಡಿ, ಇನ್ನೊಂದಿಷ್ಟು ಕುಡಿ. ನೋಡು, ಎಲ್ಲ ಕುಡ್ದೇ ಬಿಟ್ಟ. ಎಷ್ಟು ಹೊಟ್ಟೆ ಹಸ್ತಿತ್ತೋ ಏನೋ ಪಾಪ. ಹಾಂ.
ಪಾಪು ಮಲ್ಕೊ, ತೊಡೆ ಮೇಲೆ ಹಾಕೊಂಡು ತಟ್ತೀನಿ ಪಚ್ಚಪ್ಪ. ಅಣ್ಣ, ಎಲ್ರೂ ಊಟ ಮಾಡಿಲ್ಲ, ಎಲ್ರಿಗೂ ಅಡುಗೆ ಮಾಡ್ಲಾ ನಾನೇನೆ?
ನಿನಗೆ ಸಾಂಬಾರು ಮಾಡಕ್ ಬರಲ್ವಲ್ಲಮ್ಮ ಸೀತಾ?
ಅದು ಉಪ್ಪಿಟ್ಟು ಮಾಡ್ಬಿಡ್ತೀನಿ, ರವೆ ಐತೆ ಹೆಂಗಿದ್ರು ಒಗ್ಗರಣೆ ಹಾಕ್ಬಿಟ್ಟು ಬೇಗ ಆಗುತ್ತೆ ಉಪ್ಪಿಟ್ಟು. ಎಲ್ಲರೂ ಊಟ ಮಾಡೋಣ. ಅದ್ಗೇನು ಅಮ್ಮನು ಊಟನೇ ಮಾಡಿಲ್ಲ ಸರಿಯಾಗಿ ನಿನ್ನೆಯಿಂದನ. ಹಾ, ಅದೇ ಚಿಂತೆಲಿ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ. ಅದ್ಗೆ ಕರ್ಣನ ಮನಗ್ಸಿ ಮನಗ್ಸ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ. ಉಪ್ಪಿಟ್ಟು ಮಾಡ್ಬಿಡ್ತೀನಿ, ಉಪ್ಪಿಟ್ಟು ಜೊತೆ ಒಂದ್ ಸ್ವಲ್ಪ ಮೊಸರು ಹಾಕೊಂಡು ತಿನ್ನೋಣ.
ಹೌದಾ, ಸರಿ ಆಯ್ತು, ಅದನ್ನೇ ಮಾಡೋಗೋಗಿ. ಏನಾಗುತ್ತೋ ನಿನಗೆ ಅದೇ ಮಾಡು.
ಸರಿ ಅಣ್ಣ, ಉಪ್ಪಿಟ್ಟೆ ಮಾಡ್ತೀನಿ ಹೇಳು.
ಮಲ್ಕೊಂಡ ಪಾಪ ಹೆಂಗೋ ಪಾಪ, ಹಾಲು ಕುಡ್ದಿದ್ಕೆ ಹೊಟ್ಟೆ ತುಂಬ್ತು, ಅದಕ್ಕೆ ಮಲ್ಕೊಂಡಿದ್ದೇನೆ. ಸುಸ್ತಾದಂಗೆ ಆಗೈತೆ ಅವನಿಗೆ ಹತ್ತು ಹತ್ತುನು. ಹ್ಞೂ. ಅಯ್ಯೋ, ಆ ಮನೆಯಾಳ್ರಿಗೆ ಇಂಥ ಕಂದನ್ನ ಹೊತ್ಕೊಂಡು ಹೋಗಕ್ಕೆ ಹೆಂಗಾದ್ರೂ ಮನ್ಸು ಬಂತೋ ಏನೋ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.